ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಂದರೆ ನಾನು ಲಾಸ್ಟಲ್ಲ ಸೆಕೆಂಡ್ ವ್ಲಾಗಲ್ಲಿ ನಾನು 2 ನಿಮಿಷದಲ್ಲಿ ಸೀರೆ ಹೇಗೆ ಉಟ್ಕೊಳೋದು ಅಂತ ತೋರಿಸಿದ್ದೆ. ಅದು ನೀವೆಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಾ. ಹಾಗೆಯೇ ಕೆಲವರು ನನ್ನ ಸಬ್ಸ್ಕ್ರೈಬರ್ಸ್ ಕೇಳಿದರು, ಅದರಲ್ಲೂ ಎಸ್ಪೆಷಲಿ ಸ್ವಾತಿ ಅಂತ ಹುಡುಗಿ ಕೇಳಿತ್ತು, ಹೇಗೆ hip ನ ಕ್ಲೋಸ್ ಮಾಡ್ಕೊಳೋದು ಅಂತ, ಅಂದರೆ ಸೊಂಟನ ಹೇಗೆ ಕ್ಲೋಸ್ ಮಾಡ್ಕೊಳೋದು ಅಂತ ಕಮೆಂಟ್ ಹಾಕಿದರು. ನಿನ್ನೆ ಕೂಡ ಕಮೆಂಟ್ ಹಾಕಿದ್ರು. ಅದಕ್ಕೋಸ್ಕರನೇ ಆ ಹುಡುಗಿಗೋಸ್ಕರನೇ ಎಸ್ಪೆಷಲಿ ಈ ವಿಡಿಯೋ. ಆ ಜೊತೆಗೆ ಇನ್ನೂ ಕೆಲವರು ಇರ್ತಾರೆ ಯಂಗ್ಸ್ಟರ್ಸು, ಅವ್ರಿಗೆ ಸೊಂಟ ಎಲ್ಲ ತೋರಿಸ್ಕೊಳೋದು ಸೀರೆ ಉಟ್ಕೊಬೇಕಾದ್ರೆ ಅದೆಲ್ಲ ಇಷ್ಟ ಆಗಲ್ಲ. ಆಮೇಲೆ ಯಂಗ್ಸ್ಟರ್ಸು ಮತ್ತು ವರ್ಕಿಂಗ್ ವುಮೆನ್ಸು ಅವ್ರಿಗೆಲ್ಲರಿಗೂ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಅಂತಲೇ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗೆ ಸೊಂಟನ ಹೇಗೆ ಮುಚ್ಕೊಳೋದು, ಅಂದರೆ ಹೇಗೆ ಸೆಕ್ಯೂರ್ ಮಾಡ್ಕೊಳೋದು ಸೇಫ್ಟಿ ಪಿನ್ಸಿಂದ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ನೀಟಾಗಿ ಉಟ್ಕೊಂಡಿದ್ದೀನಿ. ಯಾವ ಸೀರೆ ಉಟ್ಕೊಂಡಿದ್ರು ಇದೇ ಥರನೇ. ಇದು ಬಂದು ಸ್ಯಾಟಿನ್ ಸೀರೆ ಉಟ್ಕೊಂಡಿದ್ದೀನಿ. ಸ್ಯಾಟಿನ್ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, ಸಿಲ್ಕ್ ಆಗಿರುತ್ತಲ್ಲ ಆ ಥರದ್ದು ಸ್ಯಾರಿ ಉಟ್ಕೊಂಡಿದ್ದೀನಿ. ಇದು ನೀಟಾಗಿ ಪಿನ್ ಮಾಡ್ಕೊಂಡಿದ್ದೀನಿ, ಉದ್ದ ಕೂಡ ಕರೆಕ್ಟಾಗಿದೆ. ಇದನ್ನು ಇವಾಗ ನಾವು ಇಲ್ಲೆಲ್ಲಾನು ಫಸ್ಟು ಹಿಡಿದು ಬಿಟ್ಟು ಐರನ್ ಮಾಡಿರ್ತೀವಿ. ನಿಮ್ಗೆಲ್ಲರಿಗೂ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ಸ್ಯಾಟಿನು ಮತ್ತು ಈ ಪಾಲಿಸ್ಟರ್ ಬಟ್ಟೆಗಳಲ್ಲಿ ಇದೆಲ್ಲ ಮಾಡೋಕ್ಕಾಗಲ್ಲ. ನಾನು ಆಲ್ರೆಡಿ ಹೇಳಿದ್ದೆ ಯಾವ ರೀತಿ ಉಟ್ಕೊಳೋದು ಅಂತ, ಸ್ಟೆಪ್ ಬೈ ಸ್ಟೆಪ್ ಬಂದಿದೆ. ಈಗ ಇದನ್ನು ಸ್ಪ್ರೆಡ್ ಮಾಡ್ತಾ ಹೋಗಬೇಕು ನೀಟಾಗಿ. ಸ್ಟೆಪ್ ಬೈ ಸ್ಟೆಪ್ಪಾಗಿ ಸ್ಪ್ರೆಡ್ ಮಾಡಿದ್ರೆ ಈ ಲಾಸ್ಟಿಂದ ಸೆಕೆಂಡ್ ಒನ್ ಇರುತ್ತಲ್ಲ, ಇದನ್ನು ಸ್ವಲ್ಪ ದೊಡ್ಡದಾಗಿ ಒಳಗೆ ಕಳಿಸ್ಕೊಂಡು ಇಲ್ಲೊಂದು ಪಿನ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೀವು ಇಲ್ಲೊಂದು ಪಿನ್ ಮಾಡ್ಕೋಬೇಕಾಗುತ್ತೆ. ಬ್ಲೌಸ್ಗೆ ಸೇರಿಸ್ಬಿಟ್ಟು ಪಿನ್ ಮಾಡ್ಕೋಬೇಕು. ಒಳಗಿರಬೇಕು ಪಿನ್ನು ಅನ್ನೋದು, ಕಾಣಿಸ್ಬಾರ್ದು ಹೊರಗೆ. ನೋಡಿ, ಈಗ ಪಿನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮುಚ್ಕೊಳುತ್ತೆ, ನಾವು ಕೆಳಗೆ ಬಗ್ಗಿದ್ರು ಕೂಡ ಕಾಣಿಸಲ್ಲ. ಮತ್ತು ಇದು hip ಪಿಂದು ಈ ಸೈಡಿಂದ ನೀಟಾಗಿ ತಗೋಬೇಕು. ನೋಡಿ, ಈ ರೀತಿ ತಗೊಂಡು ಇದನ್ನು ನೀಟಾಗಿ ಎಳ್ಕೊಂಡು ಈ ಪಿನ್ ಮಾಡ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಅದ್ರ ಪಕ್ಕನೇ ಪಿನ್ ಮಾಡ್ಕೋಬೇಕು. ಅಂದರೆ ನೀಟಾಗಿ ಬಾರ್ಡ್ರ್ ಇರೋ ಸೀರೆಗೂ ಇದೇ ಥರನೇ ಮಾಡ್ಕೋಬೇಕು, ಮಾಮೂಲಿಯಾಗಿರೋ ಸೀರೆಗೂ ಇದೇ ಥರನೇ ಮಾಡ್ಕೋಬೇಕು. ಆವಾಗ ಆಲ್ಮೋಸ್ಟ್ ಕವರ್ ಆಗುತ್ತೆ, hip ಅನ್ನೋದು ಆಲ್ಮೋಸ್ಟ್ ಕವರ್ ಆಗುತ್ತೆ. ಬನ್ನಿ, ಫಿನಿಶಿಂಗ್ ಇಲ್ಲಿ ಬಾರ್ಡ್ರ್ ಇರುತ್ತಲ್ಲ, ಫಿನಿಶಿಂಗ್ ಕೊಟ್ಕೊಂಡ್ರೆ ಇದು ಕೂಡ ಹಿಂಗೆ ಆಗುತ್ತೆ. ಆವಾಗ ನಾವು ಆರಾಮಾಗಿ ಹೆಂಗೆ ಬೇಕಾದ್ರೂ ಕುತ್ಕೋಬೋದು, ಮಾಡ್ಬೋದು, ನಮಗೇನು ಅನಿಸಲ್ಲ ಕುತ್ಕೋಬೇಕಾದ್ರೆ ಮಾಡಬೇಕಾದ್ರೆ.
ಕರೆಕ್ಟಾಗಿ ಕೂತಿದ್ವಾ ಇಲ್ವಾ ಅಂತ ಏನೂ ಅನಿಸಲ್ಲ. ಇಷ್ಟ ಆಗಿತ್ತು ಇವತ್ತಿನ ಇದು. ಮತ್ತು ಇನ್ನೊಬ್ಬರು ಕೇಳಿದರು, ಆಗಲೇ ಇದು ಸುಮಾರು ಒಂದು ತಿಂಗಳು ಹಿಂದೆದೇ ಕೇಳಿದರು ಸ್ಕಾರ್ಫ್ಗಳನ್ನ ಹೇರ್ ಯಾವ ರೀತಿ ಕಟ್ಕೊಳೋದು ಅಂತ. ನಾನು ಹೆಡ್ ಶೇವ್ ಮಾಡಿಸಿಕೊಂಡಿದ್ನಲ್ಲ ಆ ಟೈಮಲ್ಲೇ ಕೇಳಿದರು. ಬಟ್ ಇವಾಗ ಪೋಸ್ಟ್ ಮಾಡ್ತಾ ಇದ್ದೀನಿ ಯಾವ ರೀತಿ ಕಟ್ಕೊಳೋದು ಅಂತ ಒಂದು ನಾಲ್ಕೈದು ಥರ ತೋರಿಸ್ತೀನಿ. ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ನೀವು ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಒಂದೊಂದಾಗಿ ನೋಡ್ಕೊಂಬರೋಣ. ಬನ್ನಿ ಫ್ರೆಂಡ್ಸ್, ಎಲ್ಲರ ಹತ್ರನೂ ಸ್ಕಾರ್ಫ್ ಇರಲ್ಲ, ಈ ರೀತಿ ವೇಲ್ ಇರುತ್ತೆ. ವೇಲ್ ಅಂದರೆ ದುಪಟ ಇರುತ್ತಲ್ಲ, ಇದರಲ್ಲಿ ಯಾವ ರೀತಿ ಫೋಲ್ಡ್ ಮಾಡಿ ಹಾಕೊಳೋದು ಅಂತ ತೋರಿಸ್ತೀನಿ ನಿಮಗೆ. ಮೊದಲಿಗೆ ಈ ವೇಲ್ ಇರುತ್ತಲ್ಲ, ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಳ್ಳೋಣ. ಅಂದರೆ ಈ ರೀತಿ ಓಪನಿಂಗ್, ಈ ಕಡೆ ಓಪನಿಂಗು, ಈ ಕಡೆ ಕ್ಲೋಸು, ಇದು ಇಲ್ಲಿಗೆ ಬರಬೇಕು. ಇಲ್ಲಿ ನಾಟ್ ಹಾಕೊಳ್ಳೋಣ, ಮಾಮೂಲಿ ಎರಡು ನಾಟ್ ಹಾಕೊಳ್ಳೋಣ. ಸ್ವಲ್ಪ ಟೈಟಾಗೇನು ಬೇಡ. ಅದಾದಮೇಲೆ ಈ ರೀತಿ ಇರ್ಬೋದು. ಇದು ಒನ್ ಟೈಪ್ ಆಯಿತು. ಇದೇ ರೀತಿ ಗಂಟು ಹಾಕೊಳೋದು, ಇದು ಎರಡನೇ ಟೈಪ್ ಆಯಿತು. ನಾನು ಸ್ವಲ್ಪ ಕೂದಲೆಲ್ಲ ಬೆಳೆದ್ಬಿಟ್ಟಿದೆ, ಅದಕ್ಕೇನೆ ಈ ರೀತಿ ಕಾಣಿಸ್ತಾ ಇದೆ. ಮತ್ತು ಥರ್ಡ್ ಟೈಪ್ ತೋರಿಸ್ತೀನಿ. ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ವೇಲ್ ತೊಗೊಂಡಿದ್ದೀನಿ. ಆದರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಒಂಚೂರು ಚಿಕ್ಕ ವೇಲು. ಈ ಥರ ಸ್ಕಾರ್ಫ್ಗಳು ಇರ್ತವೆ ಮತ್ತು ಪ್ರಿಂಟೆಡ್ ಸ್ಕಾರ್ಫ್ಗಳು ಇರ್ತವೆ, ನಿಮ್ಗೆ ಗೊತ್ತಿರುತ್ತೆ. ಈಗ ಇದನ್ನು ನಾನು ಈ ರೀತಿ ಹಾಕ್ಕೊತೀನಿ ಫಸ್ಟು. ಅಂದರೆ ಕರೆಕ್ಟ್ ಅರ್ಧ ಇರಬೇಕು. ಹಾಕ್ಕೊಂಬಿಟ್ಟು ಹೆಡ್ಡೆಲ್ಲ ಕವರ್ ಆಗಂಗೆ ಹಾಕ್ಕೊಂಡು ಈ ಒಂದು ಸೈಡ್ ಇರುತ್ತಲ್ಲ ಅದನ್ನು ರೋಲ್ ಮಾಡ್ಕೊತೀನಿ. ರೋಲ್ ಮಾಡಿಕೊಂಡು ಈ ರೀತಿ ತಗೊಂಡು ಮತ್ತು ಇನ್ನೊಂದು ಸೈಡ್ ಇರುತ್ತಲ್ಲ ಅದಕ್ಕೆ ಗಂಟು ಕೊಟ್ಕೊತೀನಿ ಇಲ್ಲಿ. ಈ ರೀತಿ ಒಂಥರ ಮಾಡ್ಕೋಬೋದು, ಈ ರೀತಿ ಒಂಥರ ಮಾಡ್ಕೋಬೋದು. ಅದ್ರ ಜೊತೆನೇ ಇದನ್ನು ಕೂಡ ತಗೊಂಡು ಮತ್ತೆ ಇದ್ರ ಮೇಲಿಂದ ತಗೊಂಬಂದು ಈ ರೀತಿನೂ ಟಕ್ಕಿನ್ ಮಾಡಿಕೊಂಡ್ರೆ ಈ ರೀತಿ ಒಂಥರ ಸ್ಕಾರ್ಫ್ ಆಗುತ್ತೆ. ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ಹೇರ್ಸ್ ಎಲ್ಲ ಕಾಣಿಸ್ತಿದೆ, ಬಟ್ ಇದೆಲ್ಲ ನೀಟಾಗಿ ಟಕ್ಕಿನ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಎಸ್ಪೆಷಲಿ ಪ್ರಿಂಟೆಡ್ ತೊಗೋಬೇಕು. ನಾನು ಹುಡುಕ್ತೆ, ನಮ್ಮ ಮನೇಲಿ ಪ್ರಿಂಟೆಡ್ ಇಲ್ಲ, ನಾನು ಯೂಸ್ ಮಾಡ್ತಿದ್ದೆ, ಬಟ್ ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಅದರಿಂದ ಇದೊಂಚೂರು ತಡೀರಿ. ಹಾಂ ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣಿಸುತ್ತೆ ನಿಮಗೆ, ಈ ರೀತಿ ಕಾಣಿಸುತ್ತೆ. ಇದು ಕೂಡ ನೋಡಿ ನೀಟಾಗಿ ಏನು ಭಾರ ಅನಿಸ್ತಾ ಇಲ್ಲ, ಆರಾಮಾಗಿ ಹಾಕೋಬೋದು. ಇದು ನಾನು 4 ಟೈಪ್ಸ್ ಹೇಳ್ಕೊಟ್ಟಿದ್ದೀನಿ. ಇದು ಯಾವುದು ಕಾಪಿ ಎಲ್ಲ ಏನೂ ಅಲ್ಲ, ನಾನೇ ಸೆಲ್ಫ್ ಮಾಡ್ಕೊಂಡಿರೋದು. ಇನ್ನು ಸ್ವಲ್ಪ ಜನ ಕ್ಯಾಪ್ನ ಯೂಸ್ ಮಾಡ್ತಾರೆ, ಅಂದರೆ ಬಾಯ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ ಕ್ಯಾಪು, ಅಂದರೆ ಬಾಂಡ ಅಂತ ಏನೋ ಕರೀತಾರಲ್ಲ, ಅದನ್ನು ಯೂಸ್ ಮಾಡ್ತಾರೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇದು ಸ್ವಲ್ಪ ಸುಮ್ಮನೆ ಸಜೆಷನ್ ಅಷ್ಟೇ, ಕೆಲವು ತಿಂಗಳುಗಳ ಕಾಲ ಯೂಸ್ ಮಾಡೋ ಅಂಥದ್ದು ಇದು. ಇದೇನು ಪರ್ಮನೆಂಟ್ ಏನಲ್ವಲ್ಲ, ಒಂದು 3-4 ತಿಂಗಳು ಯೂಸ್ ಮಾಡ್ಬೋದು. ಅದಾದಮೇಲೆ ನಿಮ್ಗೆ ಹೇರ್ಸ್ ಎಲ್ಲ ಬಂದೇ ಬರುತ್ತೆ. ಅದಾದಮೇಲೂ ಕೂಡ ನೀವು ನಾನು ಇದೆ ಏನಾದರೂ ಹುಷಾರಿಲ್ಲ ಅಂತಂದರೆ ಮತ್ತೆ ಹೆಡ್ ಶೇವ್ ಮಾಡಿಸ್ಕೊಂಡ್ರೆ ಇದನ್ನು ಕಂಟಿನ್ಯೂ ಮಾಡ್ಬೋದು. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thanks for watching. Bye bye.